ನೋಡ್ರಿ, ಕಿವಿ ಬ್ಯಾನಿ ಅಲ್ಲತ್ತದಲ್ಲತ್ತನ. ನೋಡ್ರಿ, ನಾ ಎಷ್ಟು ಬಟ್ಟೆ ಒಗ್ದಿದ್ದು ನೋಡ್ರಿ. ನಾಗ ತೋರಿಸ್ಬೇಕಂದ್ರೆ ನಾನು ನೆನಪೇ ಹಾರಿದ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಈಗ ನೋಡ್ರಿ, ಈಗ ಡೆಲ್ಲಿದಾಗ ಚಳಿ ಸ್ಟಾರ್ಟ್ ಆಗ್ಬಿಟ್ಟದ. ಹೊರಗಿನ ವಾತಾವರಣ ನೋಡ್ರಿ ಈಗ ಹಿಂಗದ ನೋಡ್ರಿ. ಈಗ ಏಳುವರೆ ಅಲತ್ತದ ಅಂದ್ರೆ ಭೀ ಹೊರಗಿನ ವಾತಾವರಣ ನೋಡಿ ಫುಲ್ ಓಸ್ ಓಸ್ ಬಿದ್ದ ಕೆಸೇನ. ಇದು ಈಗಿನ ಸ್ಟಾರ್ಟಿಂಗ್ ಅದ, ಈಗ ಬರ್ತಾ ಬರ್ತಾ ಇನ್ನ ಭಾಳ ಆಗ್ತದ. ನಾನು ನೋಡ್ರಿ ಈಗ ವಾಷಿಂಗ್ ಮಷಿನ್ದಾಗ ನೀರು ತುಂಬಲತ್ತೀನಿ. ನಾ ಬಾಂಡೆ ತಿಕ್ಬೇಕ್ರಿ, ನಾ ಬಕ್ಕುಳ್ ಕೆಲಸ ಅವ ನೋಡ್ರಿ. ನಾನು ಸಂತೋಷ್ ಅವ್ರಿಗೆ ಚಹಾ ಮಾಡಿಕೊಟ್ಟಿದ್ದೆ. ಈಗ ಚಿಕ್ಕು ಮಿಕ್ಕು ಚಹಾ ಗರಂ ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ಟಿಫಿನ್ ಅದು ಏನೂ ಮಾಡಲ್ಲಾಗೇನ್ರಿ ನಾ. ವಾಷಿಂಗ್ ಮಷಿನ್ದಾಗ ನೀರು ತುಂಬ್ಕೊಳಕತ್ತೀನಿ ನೋಡ್ರಿ ನಾ. ಮತ್ತಂದ್ರೆ ಇವಿಷ್ಟು ಬಟ್ಟೆ ಅವ. ಫಸ್ಟ್ ಅಂದ್ರೆ ನಾ ಸ್ನಾನ ಮಾಡ್ತೀನಿ. ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕಿ ಸ್ನಾನ ಮಾಡಿ ಆಮೇಲೆ ಉಳ್ಕಿದ ಕೆಲಸ ಮಾಡ್ತೀನಿ. ನನಗೆ ಮೈ ಫುಲ್ ವಜ್ಜಿ ವಜ್ಜಿ ಆದಂಗೆ ಆಲತ್ತದ. ಏನು ತ್ರಾಸ ಅದ್ರ ಭೀ ನಮ್ಮದು ನಾವೇ ಎದ್ದು ನಮ್ಮದು ನಾವೇ ಎಲ್ಲ ಮಾಡ್ಕೋಬೇಕು ನೋಡ್ರಿ. ಯಾರು ಬೇರೆಯವ್ರೇನು ಬರಂಗಿಲ್ಲ. ನೀವೆಲ್ಲ ಹೇಳ್ತೀರಿ ಚಂದಿರಿ, ಟೆನ್ಷನ್ ತೊಗೊಬೇಡ, ಲೈಫ್ನಾಗ ಚಂದಿರಿ ಅಂತ ಕೇಸಿರ. ಯಾಕಂದ್ರೆ ನನ್ನ ಲೈಫ್ನಾಗ ಹೀಗೆಲ್ಲ ಈಗ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಲತ್ತ, ಹೀಗೆಲ್ಲ ನಡ್ಲಿಕತ್ತವ್ರಿ. ಹಂಗಂತೇನೆ ಹಿಂಗಿದ್ದೀನಿ ಇಲ್ದ್ರೆ ನಾನು ಮನ ಚಂದೇ ಇದ್ದಿದ್ದೆ. ಹೆಂಗಾಗ್ಬಿಟ್ಟದ ಲೈಫೇ ಸಾಕಪ್ಪ ಹಂಗೆ ಅಲ್ಲಕತ್ತದ ನೋಡ್ರಿ. ಮತ್ತು ಯಾವಾಗೂ ಒಬ್ಬಾಕಿ ಭಾಳ ಚಂದ ಕಮೆಂಟ್ ಹಾಕು, ಎಲ್ಲರೂ ಸತ್ತಾರ ಅಂತಂದ್ರೆ ಹೋಗಿ ತಿಂತ್ಯಾಕ, ಉಣ್ತ್ಯಾಕ, ಮಾಡ್ತ್ಯಾಕಂತ. ಉಣೋದು ತಿನ್ನೋದು ಸೈಡಿಗೆ ಅದ, ಕಷ್ಟ ಸುಖ ಅಂತ ಬರ್ತದೆ ನೋಡು, ಅವಾಗ ನಿಂದಿರ್ಬೇಕು. ಅದಕ್ಕಂತಾರೆ ನಮ್ಮವ್ರು ಅಂತ ಕೇಸಿಂದ ಉಣೋದು ತಿನ್ನೋದು ಸರಿ, ರೋಡ್ ಮೇಲೆ ನಿಂತವ್ರೇನು ಪಾಪ ದಾನ ಧರ್ಮ ಮಾಡ್ತಾರೆ ಮಂದಿ. ತಲೆಗೆ ಇಟ್ಕೊಂಡು ಕೇಸಿಂದ ಮಾತಾಡ್ರಿ. ಬೇರೆ ಮಾತಾಡ್ದಂಗೆ ನನಗೆ ಮಾತಾಡೋಕೆ ಬರ್ತೀರ ಅಂತಂದ್ರೆ ನಾನಂತೂ ಬಿಡಂಗಿಲ್ಲ. ಚ ಆರಾಮಿರ್ಲಿ ಬಿಡಲಿ, ನಾ ಬ ಮೊದಲೇ ಭಾಳ ಇಂಥ ಮ್ಯಾಟ್ರದ ಭಾಳ ಖತರ್ನಾಕ್ ಇದ್ದೀನಿ. ಚಿಕ್ಕು ಮಿಕ್ಕು ಅಂದ್ರೆ ಈಗ ಏನು ಮಾಡೀನಂದ್ರೆ ಬಿಸ್ಕಿಟ ಕುರ್ಕುರೆ ಚಿಪ್ಸ್ ತೊಗೊಂಡು ಹೋಗ್ಲತ್ತಾರ. ಅವ್ರಿಗೆ ಚಾ ಹಸ್ಕೊಳತ್ತೀನಿ, ತಿಂದು ಕೆಸೇನ್ರ ಹೋಲತ್ತಾರ. ನನ್ನ ಕೈಲಿ ಏನೂ ಮಾಡೋದಾಗ್ಲಾಗ ಪಾಸಿಬಲ್ ಆದಷ್ಟು ಕೆಲಸಗಳು ಮಾಡ್ಲಿಕ್ಕೆ ಟ್ರೈ ಮಾಡ್ಲತ್ತೀನಿ.
ಇಲ್ಲಿ ನಮ್ಮ ಮಮ್ಮಿ ನಮ್ಮ ಸಲಕ ಮ್ಯಾಗಿ ಮಾಡ್ತಾಳ ಮುಂಜಾನೆ ಟೈಮ್ ಅದ. ನೋಡ್ರಿ, ಎಷ್ಟು ಕೋರ ಆಗದ. ಅಲ್ಲಿ ಮಮ್ಮಿ ಇಲ್ಲಿ ಬಟ್ಟೆ ಒಗ್ಲಿತ್ತಾಳ.
ನೋಡ್ರಿ, ವಾಷಿಂಗ್ ಮಷಿನ್ದಾಗ ಬಟ್ಟೆ ಹಾಕಿದ ಮೂರು ಟ್ರಿಪ್ ಆಗ್ಯಾವ ನೋಡ್ರಿ ಈಗ ಬಟ್ಟೆ ಒಗ್ಯೋದು. ಈಗ ಒಂದು ಟ್ರಿಪ್ ಒಣಗಿ ಹಿಂಡ್ಕೊಂಡಿನಿ, ಮತ್ತು ಈಗ ಒಂದು ಟ್ರಿಪ್ ಒಣಗಿಸ್ಲತ್ತೀನಿ. ಇಲ್ಲಿ ನೋಡ್ರಿ, ಇನ್ನೊಂದು ಟ್ರಿಪ್ ಇಲ್ಲಿ ಹಾಕೀನಿ. ಬಟ್ಟಿನೇ ಬಟ್ಟಿ ಆಗ್ಯಾವ ನೋಡ್ರಿ. ಮೂರು ನಾಲ್ಕು ದಿನದ ಬಟ್ಟಿ ಬಟ್ಟಿ ಆಗ್ಯಾವ ನೋಡ್ರಿ ಮನ್ಯಾಗ. ಈಗ ಒಂದೊಂದು ಮಾಡ್ಕೇಸಿಂದ್ರ ಈಗ ಒಕ್ಕೊಲಕತ್ತೀನಿ ರೀ. ಕೈನೂ ಬ್ಯಾನಿ ಆಲಕತ್ತದ. ಕಿಲೇನಿದು ಹಚ್ಚಿದ್ರಲ್ಲಿ ಗ್ಲುಕೋಸ್ ಬ್ಯಾನಿ ಅಲ್ಲತ್ತದ. ಬಟ್ ಮಾಡ್ಕೋಬೇಕಲ್ಲ. ಸಂತೋಷ್ನು ಎರಡು ದಿನ ಇತ್ತು ಮನೆಗೆ ಇದ್ದರೆ, ಆಫೀಸ್ಗೆ ಹೋಗಿದ್ದಿಲ್ಲ. ಈಗ ಅವ್ರು ಆಫೀಸ್ಗೆ ಹೋಗ್ಯಾರ. ಈಗ ನಾ ಮತ್ತು ಸಚಿನ್ ಇಬ್ರು ಕಲ್ತ್ ಕೇಸಿಂದ ಬಡ ಬಡ ಇಷ್ಟು ಕೆಲಸ ಮಾಡ್ಕೊಲತ್ತಿ. ಅವನು ನನಗೆ ಹೆಲ್ಪ್ ಮಾಡಕತ್ತಾನ. ಚಿಕ್ಕು ಮಿಕ್ಕು ಸಾಲಿಗೆ ಹೋಗ್ಯಾರ. ಮತ್ತೆ ಈಗ ಅವ್ರಿಗೆ ಹೋಗಿ ಕರ್ಕೊಂಬರ್ಬೇಕು. ಚಿಕ್ಕುಗ್ ಬೇರೆ ಜ್ವರ ಹೊಂಟವ್ರಿ ಅವನಿಗೂ. ಅವ್ರ ಮ್ಯಾಮ್ ಕಳಿಸ್ತೀನಿ ಅಂದ್ರೆ ಇನ್ನ ಏನೇನು ಮಾಡ್ತಾರೋ ಗೊತ್ತಿಲ್ಲ ನೋಡ್ರಿ. ಇದಿಷ್ಟು ಹಾಕಿ ಮತ್ತೆ ಈಗ ಒಂದು ಟ್ರಿಪ್ ಬಟ್ಟೆ ಹಿಂಡ್ಬೇಕು. ಮತ್ತೆ ಈಗ ಅನ್ಕತನ ಈಗ ಒಗ್ಗದಾಗಬೇಕು. ಇದೇ ನಡೋದು. ಮತ್ತೆ ಈಗ ಒಂದು ಸ್ವಲ್ಪ ಪಾಲಕ್ ಪಲ್ಯ ಮಾಡ್ಕೊತೀನಿ ಜಲ್ದಿ ಜಲ್ದಿ.
ಏನು ಸಚಿನ್ ಪಾಲಕ್ ತೊಗೊಂಬಂದಿದ್ದು ನೋಡ್ರಿ, ಹಿಂಗೆ ಕಟ್ ಮಾಡ್ಕೇಸಿನ್ರಿ ಇಟ್ಟಿದ. ನಮ್ಮ ಫ್ರಿಜ್ ಹಾಕೋ ನಡೆಯಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಫ್ರಿಜ್ ನಡ್ಲಾರ ಬಟ್ಟಿಗೆ ಇದಕ್ಕೆ ಹಿಂಗೆ ಆರಕ್ಕಿನೀಗ ಅರ್ಧ ಕೊಳ್ತದ, ಅರ್ಧ ಚಂದ ಅದ ನೋಡ್ರಿ. ಇದು ಇದು ಸಾಫ್ ಮಾಡ್ಕೋಬೇಕ್ರಿ ನಾ ಈಗ. ನೋಡ್ರಿ ಈಗ ಒಂದು ಟ್ರಿಪ್ ಬಟ್ಟೆ ಈಗ ಒಣಗ್ಲಕತ್ತಾವ ನೋಡ್ರಿ. ಅವಿಸ್ ಬಟ್ಟೆನೇ ಹಿಂಡ್ಕೊತೀನಿ ಈಗ ಬಡ ಬಡ. ಆಯ್ತು, ಇಷ್ಟು ಈಗ ಕೆಲಸ ಮುಗೀತದ ನೋಡ್ರಿ ನಂದು. ಈಗ ನನಗೆ ಸಚಿನಾಗ್ನು ಮ್ಯಾಗಿ ಮಾಡೀನಿ ರೀ. ತೊಗರಿ ಬೇಳೆ ನೋಡ್ರಿ ತೊಳೆದ ಕೆಸ ಸ್ವಲ್ಪ ನೆನೆ ಇಟ್ಟೀನಿ, ಅವು ಸೋ ಸೋಸ್ಕೊತಾನ. ಇದಿಷ್ಟು ಬ್ಯಾಳಿ ನೆನೆ ಇಲ್ಲ ಅಂತ ಕೇಸಿನ್ರಿ. ಇನ್ನು ಇವಿಷ್ಟು ಭಾಂಡೆ ಅವರಿ, ಇವಿಷ್ಟು ಭಾಂಡೆ ತೊಳ್ಕೊಬೇಕು. ಇದಿಷ್ಟು ಕಿಚನ್ ಚಂದ ಸಾಫ್ ಮಾಡ್ಕೋಬೇಕು ನೋಡ್ರಿ. ನಾವೆಲ್ಲ ಬುಗ್ಣಿ ಗುಗ್ಣಿ ಸಕ್ರೆ ಕಲಸಾಗಿ ಸಕ್ರೆ ಬಿಸ್ಕಿಟ್ ರಸಿನ ತೊಗೊಂಬ ಸಚಿನ್ ಹೇಳಿ ತರ್ಸಿನಿ. ನಾ ಈಗ ಚಿಕ್ಕ ಹೋದಾಗ ಬಿಡ್ಲಕ್ಕೆ ಹೋದಾಗ ತಂದನ. ಹಾಲು ಗರಂ ಮಾಡಿಟ್ಟೀನಿ. ಮತ್ತು ಈಗ ವಾಪಸ್ ಅವನಿಗೆ ನನಗೆ ಮತ್ತು ಮ್ಯಾಗಿ ಮಾಡ್ಕೊಂಡೀನಿ ರೀ. ನೋಡ್ರಿ ಡೆಲ್ಲಿ ವಾತಾವರಣ ಹಿಂಗದ ನೋಡ್ರಿ. ಯಾರ್ಯಾರು ನನ್ನ ಹೊಸ ಬ್ಲಾಗ್ ನೋಡ್ಲಕತ್ತೀರಿ, ಯಾರ್ಯಾರು ನೀವು ಸಬ್ಸ್ಕ್ರೈಬರ್ ಇದ್ದೀರಿ, ಈಗ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಡೆಲ್ಲಿ ವಾತಾವರಣ ಹಿಂಗೆ ನೋಡ್ರಿ. ಬಿಸಿಲು ಗಿಸಲು ಏನೂ ಬರಂಗಿಲ್ಲ ನೋಡ್ರಿ ಇಲ್ಲಿ. ಇವಿನ್ನ ಇನ್ನು ಸ್ಟಾರ್ಟಿಂಗ್ ಅದ ರೀ. ಆಮ್ಯಾಗ ಡಿಸೆಂಬರ್ ಜನವರಿದಾಗ ನೋಡ್ಬೇಕು, ಫುಲ್ ಕತ್ತಲ್ ಕತ್ತಲ್ ಇರ್ತದೆ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಈಗ ನಾ ಗೋಲಿ ತೊಗೋಬೇಕು. ಸಚಿನ್ ಅಲ್ಲತ್ತ ನೀವೇನು ಏನ್ರಿ ತಿನ್ರಿ ಅಂತ ಕೆಲಸ ಹಂಗತ್ತ ಅವನಿಗೆ ನನಗೆ ವಾಪಸ್ ಮ್ಯಾಗಿನೇ ಮಾಡ್ಕೊಂಡೇನಿ. ಎಲ್ಲರೂ ಮ್ಯಾಗಿನೇ ಒಯ್ದಾರ. ಮನೆ ಹಾಲತ್ ನಾನು ನಿಮಗೆ ತೋರ್ಸಪ್ಲೇ ಅಷ್ಟು ಖತರ್ನಾಕ್ ಹಾಲತ್ ಆಗ್ಯದ ನೋಡ್ರಿ ನನಗರೆ. ಇದು ಕೈ ಅದಲ್ರಿ, ಇಲ್ಲೆಲ್ಲ ಗ್ಲುಕೋಸ್ ಹಚ್ಚಿರಲ್ರಿ ಇವೆಲ್ಲ. ಈಗ ಕಿಲ್ ನೋಡ್ರಿ ಹೆಂಗಾಗ್ಯದ ಹಚ್ಚಾಗ. ಇವೆಲ್ಲ ಬ್ಯಾನಿ ಕೊಡ್ಲಕತ್ತವ್ರಿ ನನಗೆ. ಇಲ್ಲಿ ತ್ರಾಸ ಆಲತ್ತದ, ಬ್ಯಾಕ್ ಪೇನ್ ಆಲತ್ತದ, ಹೊಟ್ಟಿನೂ ಬ್ಯಾನಿ ಆಲತ್ತದ. ಇಷ್ಟು ಮ್ಯಾಗಿ ತಿಂದು ಸ್ವಲ್ಪ ಗೋಲಿ ತೊಗೊಂಡು ಇಷ್ಟು ಪಾಲಕ್ ಸೋಸ್ಕೊಂಡು ಸ್ವಲ್ಪ ರೆಸ್ಟ್ ಆಗ್ತದೆ. ಆಮೇಲೆ ಮತ್ತು ಬಟ್ಟೆ ಹಿಂಡ್ಬಿಡ್ತೀನಿ, ಒಣಗಿಸ್ಬಿಡ್ತೀನಿ, ಸ್ನಾನ ಮಾಡ್ಕೊಂಬಿಡ್ತೀನಿ ನೋಡ್ರಿ. ಸ್ವಲ್ಪ ಬ್ಯಾ ಪಾಲಕ್ ಸಾರ ರೈಸ್ ಮಾಡಿಬಿಡ್ತೀನಿ ಎಲ್ಲರಿಗೆ ಊಟಕ್ಕೆ. ಸಾಕಷ್ಟೇ ಆಗ್ಬಿಡ್ತದೆ ನೋಡ್ರಿ ನನ್ನ ಕೈ ಇದ್ರಕ್ಕಿಂತ ಜಾಸ್ತಿ ಏನೂ ಮಾಡೋದು ಆಗಂಗಿಲ್ಲ. ಇದು ಬ್ಲಾ ಈ ಬ್ಲಾಗ್ ಮಾಡತ್ತೀನಿ ನೋಡ್ರಿ, ಇದು ಒಂಥರ ಅಂತಾರೆ ಮನುಷ್ಯನ ಕುಡ್ಕುರಿ ಹೆಂಗೆ ಚಟ ಇರ್ತದೆ ನೋಡಿ, ಕುಡಿಯಲಿಲ್ಲ ಅಂದ್ರೆ ನಡೆಯಲ್ಲ ನೋಡ್ರಿ. ಹೆಂಗೆ ನನಗೆ ನೋಡ್ರಿ ಸೇಮ್ ವಿಡಿಯೋ ಮಾಡಲಿಲ್ಲ ಅಂದ್ರೆ ನನಗೆ ನಡೆಯಲ್ಲ ನೋಡ್ರಿ. ಚ ಎಂಥ ಹಾಲದಾಗ ಇರ್ಲಾಕ ವಿಡಿಯೋ ಮಾಡ್ತೀನಿ ನೋಡ್ರಿ, ಅದು ಒಂದು ಭಾಳ ಹೊಲಸು ಚಟ ಆಗ್ಬಿಟ್ಟದ ನನಗೆ. ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಬಡ ಬಡ ಇಷ್ಟೀಗ ಕೆಲಸ ಮಾಡ್ಕೊತೀನಿ ನೋಡ್ರಿ ನಾ. ನೋಡ್ರಿ ಈಗ ಮನೆ ಸ್ವಚ್ಛತೆ ನಡೆದದ ನೋಡ್ರಿ ಫ್ರೆಂಡ್ಸ್. ಬಟ್ಟೆ ಇಷ್ಟು ನಾನು ಒಗ್ಯಾದಾಯ್ತು. ಎರಡು ಟ್ರಿಪ್ಪಿಗೆ ಒಣಗಿಸ್ಕೊಂಡ್ರಿ, ಇನ್ನೊಂದು ಟ್ರಿಪ್ಪಿಗೆ ನಾ ಒಣಗಿಸ್ಬೇಕು. ಸಿಂಕ ಬಾತ್ರೂಮ್ ಎಲ್ಲ ಚಂದ ತೊಳೆದು ನೀರು ಗರಂ ಮಾಡಿ ಇಡ್ತೀನಿ. ಒಂದಿಷ್ಟು ಬಟ್ಟೆ ಒಣಗಕ್ಕೆ ಹಾಕೋ ಬರತ್ತನ ನೀರು ಗರಂ ಆಗ್ತಾವ, ಸ್ನಾನ ಮುಗಿಸ್ಕೊತೀನಿ ರೀ ಫಸ್ಟ್. ಇಷ್ಟು ಭಾಂಡ ಇಷ್ಟು ಭಾಂಡ ತೊಳೆದು ಇಷ್ಟು ಬಟ್ಟೆ ಒಣಗಿಸಿ ಸ್ನಾನ ಮುಗಿಸ್ಕೊಂಡು ಆಮ್ಯಾಗ ಅಡುಗೆ ಮಾಡ್ಕೊತೀನಿ. ನೋಡ್ರಿ ಈಗ ಭಾಂಡ ತೊಳಿಲಿಕತ್ತೀನಿ. ಇನ್ನೊಂದು ಟ್ರಿಪ್ ಬಟ್ಟೆ ಒಣಗಲತ್ತ. ಈಕೇನು ಬಟ್ಟೆ ಬಟ್ಟೆ ಮಾಡತ್ತ ಅಂತ ನೀವು ಅನ್ಕೋತಿರ್ಬೇಕು. ಮೂರು ನಾಲ್ಕು ದಿನದ ಬಟ್ಟೆ ಈಗ ತೊಗೊಂಡಿದ್ದು ನೋಡ್ರಿ. ನಾವು ವಾಷಿಂಗ್ ಮಷಿನ್ದಾಗ ಹಾಕಿ ಆಯ್ತು, ಅದು ಇಷ್ಟು ಒಣಗತ್ತನ ಇಷ್ಟು ಭಾಂಡ ತಕೊಂಡು ಒತ್ತಾಟೆ ಬಟ್ಟೆ ಇಷ್ಟು ಒಣಗಿಸ್ಬಿಡ್ತೀನಿ.
ये ना छत पे भेज दो इनको, छत पे शाम को
अभी बार बार ऊपर नीचे भी नहीं होगा ना, काफी कपड़े हैं तो मैं वरना धो देती, ऊपर ही सुखा देती। अब क्या करो, अब ऐसे डाल देती हूँ, दो दिन सूखते रहेंगे, फिर क्या करूँ। हाँ, मुझे लगा सुबह कितनी ठंड सी लग रही थी, मुझे लगा आज आएगी नहीं, आज धूप ही नहीं आएगी। हाँ, ये अभी दिवाली वगैरह ना उसके बाद थोड़ा सा हो जाता है। अब वही काफी कपड़े ये सारा भर जाएगा आज। ಬಟ್ಟಿ ಒಣಗ್ಸೋ ಕಾರ್ಯಕ್ರಮ ನಡೆದದ ನೋಡಿ. ಇಷ್ಟು ಬಟ್ಟಿ ಇಷ್ಟು ಬಟ್ಟಿ ಯಾವಾಗ ಒಣಗ್ತಾವೋ ಗೊತ್ತಿಲ್ಲ. ಒಣಗ್ಸಂದ್ರೆ ಮಾಡಕತ್ತೀನಿ. ಈಗ ನಾಳೆ ತೆಗಿತೀನೋ ಇನ್ನು ನಾಡ್ದೆ ತೆಗಿತೀನೋ ಬಿಡು ಒಣ.
हाय मम्मी,
ಹ್ಮ್ ಈ ಸಾಲಿಗೆ ಹೋಗಿ ಬಂದಣ, ನಂದು ಏನೋ ಕೆಲಸನೇ ಮುಗ್ದದಾಗ್ಯದ.
हैं मम्मी आपको पता है पंद्रह तारीख को क्या है?
ಕುತ್ತು ನಿಂತು ಕುತ್ತು ನಿಂತು. ಹ್ಮ್ ಏನದ?
क्या है? गुरपुरब।
ಸುಟ್ಟಿ
नहीं है।
ಹೋಗ್ಬೇಕೇನಿ?
हम्म हम्म
ಹೋಗ್ತಿ? ಫುಲ್ ಮಜೆ ಮಜೆ ಮಿಕ್ಕು ಕೇತ ಮಜೆ ಮಜೆ. ಅವ್ನ ಖುಷಿ ನೋಡ್ರಿ ಫ್ರೆಂಡ್ಸ್, ಅವ್ನ ಮಾರಿ ಮ್ಯಾಗ ಖುಷಿ ನೋಡ್ರಿ. ಈಗ ಈಗ ನೀ ನನಗೆ ಹೆಲ್ಪ್ ಮಾಡ್ಬೇಕು ಮನಿ ಸ್ವಚ್ಛ ಮಾಡಾರ್ದ.
अभी तो एक और दिन है। मुझे कुछ नहीं पता है, मुझे मत पूछो ना।
ಆ ಕಡೆ ನೋಡಿ.
मुझे नहीं पता है, मुझे मत पूछो ना।
<laughs> ಚಲೋ, ನೀ ಸ್ನಾನ ಮಾಡ.
अब मैं सच में कह रहा हूँ, मुझसे नहीं होगा, प्लीज। कड़कती धूप में से आया हूँ मैं।
ಓಕೆ ಓಕೆ. ನೀ ಈಗ ಬಡ ಯವ್ವ ಧೂಪ್ದಾಗ ಬಂದನ ಸಚಿನ.
सुबह सुबह सबसे ज़्यादा ठंडी और शाम को कड़कती धूप है।
ಹಾ, ಎಲ್ಲಿ ಧೂಪ್ ಇದ್ದಿರ್ಬೇಕಲ್ ಬಟ್ಟಿ ಹಾಕಿ ಜಸ್ಟ್ ಇದೆ ಈಗ ಬಂದಿ ನೋಡಿ.
हैं ನಮ್ಮ ಮಮ್ಮಿಗೆ ಇಲ್ಲಿ ಜ್ವರ ಅದ, ಫಿರ್ ಭೀ ನಮ್ಮ ಮಮ್ಮಿ ಕೆಲಸ ಮಾಡ್ತಾರೆ ನೋಡ್ರಿ.
ಹ್ಮ್ ನೀ ಮಾಡ್ತೇನ್?
ಹ್ಞೂ
ಒಂದ್ ಡಬ್ಬಿ ತಗೊಂಡ್ ಬಾರು ಅಂತಂದ್ರ ಅವ ಮಾಡ್ಲತ್ತಾನ ಯಾವಾಗಿಂದ.
ಇಷ್ಟೆಲ್ಲ ನಾನೇ ತೆಗ್ದೀನ್ರಿ.
ಚೀಲದಾಗಿನ್ ತೆಗದ್ ಹೊರಗಿಟ್ಟಿದಿ, ಮ್ಯಾಗಿಂದೆಲ್ಲ ಚಾಚು ತೆಗದ್ ಕೊಟ್ಟಾನಲ್ಲ. ಈಗ ಇಷ್ಟು ನಾ ನಿನ್ಗೆ ಇಡ್ಲಕ್ ಹಚ್ತೀನಿ ನಡಿ ಹೋಗ.
ನಾ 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 ನಾ
ಕಂಡೀಷನ್ ಖತಮ್ ಆಗ್ಬಿಟ್ಟದ್ರಿ ಈಗ ನನಗೆ. ಏನಿಲ್ಲ, ಇವು ಎಷ್ಟು ಸಾಮಾನ್ ತೆಗದಿ ಬರ ಬರ ಕಸ ಗುಡ್ಸ್ಕೇಸಿಂದ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಪೇಷನ್ಸ್ ಖತಮ್ ಖತಮ್. ಈಗ ಇಟ್ಟೊತ್ತನ ತೆಗಿಯೋದೈತ್ರಿ, ಹಾಕೋದೈತ್ರಿ. ಈಗ ಮತ್ತೆ ಇನ್ನೂ ಎತ್ತಿ ಇಡ್ಲಕತ್ತೀನಿ ನೋಡ್ರಿ.
ಒಂದು ಎರಡು ಮೂರು ನಾಲ್ಕು ಐದು ಆರನೇ.
ನೋಡ್ರಿ, ಈಗ ನಾ ಏನ್ ಮಾಡತ್ತೀನಿ ಅಂದ್ರೆ ಈಗ ಪಾಲಕ್ ಪಲ್ಯ ಮಾಡ್ಕೊಲಕತ್ತೀನಿ ನೋಡ್ರಿ. ಈಗ ಬಡ ಬಡ ಖಾಣೆ ಕೊಟ್ಟಿ ಬ್ಯಾಳಿ ಸಾರಿಗಿಟ್ಟು ರೈಸ್ ಇಟ್ಬಿಡ್ತೀನಿ ರೀ. ಆಮೇಲೆ ಸ್ನಾನ ಮಾಡ್ಕೊಂಬರ್ತೀನಿ ಹೋಗಿ. ಒಂದು ಬೆಳಗ್ಗೆ ಎದ್ದೀನಿ ನೋಡ್ರಿ ನಾ, ಅವಾಗಿನ ಹಿಡ್ದು ಎಷ್ಟಕ್ಕೆ ಆರೂವರೆ ಎದ್ದೀನಿ ನೋಡ್ರಿ, ಇನ್ನ ತನ ಮಲ್ಕೊಂಡಿಲ್ಲ ನೋಡ್ರಿ. ಜರ ಹಿಂಗೆ ಕುಂದಿರ್ತೀನಿ, ಮತ್ತೆ ಹೇಳ್ತೀನಿ, ಮತ್ತೆ ಕೆಲಸ ಮಾಡ್ಕೋತೀನಿ. ಆಯ್ತು, ಇವೆರಡು ಅದು ಅಂದ್ರೆ ನನ್ನ ಕೆಲಸಗಳು ಮುಗೀತ್ರಿ. ಮನಿ ಒಂದು ಒರ್ಸ್ಕೋತೀನಿ, ನೀರಿಗೆ ಇಟ್ಟಿನಿ ಇದಿಷ್ಟೇ, ಅನ್ನಕ್ಕಿಟ್ಟು ಪಲ್ಯಕ್ಕಿಟ್ಟು ಮನಿ ಒಂದು ಒರೆಸ್ಕೊಂಡು ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ ನೋಡ್ರಿ ನಾನು.
ಯೋಯಪ್ಪ, ಮಮ್ಮಿದು ಏನಾಯ್ತು?
ಪಾಣೆ ಮುಗಿ.
ಮುಟ್ಟ ಡೇಂಜರ್.
ಹ್ಞೂ, ಹಿಂಗೆ ಇರ್ತದಪ್ಪ ಅಡುಗೆ ಮಾಡೋದನ್ನ ಡೇಂಜರ್ ನೋಡ್ರಿ. ಸಚಿನ್ ಅಣ್ಣ ನೋಡ್ರಿ, ಏರ್ಬಡ್ ತರ್ಶನ ಎರಡು ಸಾವಿರ ರೂಪಾಯಿ ಅಂತ ನೋಡ್ರಿ. ಪೇಮೆಂಟ್ ಮಾಡತ್ತನ್ರಿ ಅಲ್ಲಿ ನಿಂತ ಕೇಸಿನ. ಅವ್ರ ಅಣ್ಣ ತರ್ಸ್ಯಾರ ಅವನಿಗೆ. ಎಂದಾರ ನೋಡಮ್ಮಂತ ಹೆಂಗವ. ಇವನಿಗೆ ಕಿವಿ ಬ್ಯಾನಿ ಅಲ್ಲತ್ತದಂತಲ್ಲಕತ್ತಾನ. ಈಗ ಸ್ನಾನ ಮುಗಿಸ್ಕೊಂಡ್ರಿ ಇಬ್ರು.
ಹಮ್ ಗರೀಬ್ ಗರೀಬ್ ನೈ, ಸೀದಾ ಕರೋಡ್ಪತಿ ಕರೋಡ್ಪತಿ ನೈ.
ಏ ಕರೋಡ್ಪತಿ. ಎಷ್ಟು ಚಂದ ಮನೆ ಎಷ್ಟು ಸ್ವಚ್ಛ ಮಾಡಿ ನೋಡ್ರಿ. ನನ್ನ ಕೈಲಿ ಆದಷ್ಟು ಸಾಮಾನು ಸೆಟ್ ಮಾಡೋ ಕೋಶಿಶ್ ಮಾಡ್ಲಕತ್ತೀನಿ ರೀ.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ.
ಈ ಕಡೆ ಎಲ್ಲ ಹಿಂಗೆ ಇಟ್ಟಿನಿ. ನಾಳೆಗೆ ಇಲ್ಲೆಲ್ಲ ಟೇಬಲ್ ಹಾಕವ ರೀ, ಅವಿಷ್ಟು ಮಾಡಬೇಕು. ಇಷ್ಟು ಸಾಫ್ ಮಾಡ್ಕೊಂಡ್ರೆ ಮತ್ತೆ ಹಾಗೆ ಹೊಳ್ಳಿಗ ರೀ. ಮತ್ತೆ ಇನ್ನೆಷ್ಟು ಭಾಂಡೆ ಅದು ಈ ಕಡೆ ಎಲ್ಲ ಸಾಫ್ ಸೂಪಿ ಅದ ನೋಡ್ರಿ.
ಸೊ ನೋಡ್ರಿ ಗಾಯ್ಸ್, ನಮ್ಮ ಚಾಚು ಅಂದ್ರ ಏರ್ಬಡ್ಸ್ ಆರ್ಡರ್ ಮಾಡಿರು, ಈಗ ಬಂದದ. ಬರೀ ಅನ್ಬಾಕ್ಸಿಂಗ್ ಮಾಡಮಿ. ಆ, ಯಾ. ಹೋಯ್ತು. ಇಲ್ಲೇ ನಾ ಸೇಫ್ಟಿಗೆ ಚಾಕು ಇಟ್ಟೇನ ಹಂಗದಿದು ಅನ್ಬಾಕ್ಸ್ ಮಾಡದ. Happy birthday to you. ಏಯಪ್ಪ, S, wow, my laptop. ಇದು ಬೀನಿ ಸೈಡ್ಯಾಗ ಏರ್ ಬಡ್ಸ್ ಒನ್ ಪ್ಲಸ್. ಓಕೆ, ಬರೀ ಏ ಇನ್ನೊಂದು ಈ ಡಬ್ಬದನ. ಏ ಇಲ್ಲ ಇಲ್ಲ, ಯಪ್ಪ, ಇದು ಬೀನಿ. ಎಸ್, ಬರ್ರಿ ಬರ್ರಿ ಗಾಯ್ಸ್. ಸರಿ, ನಮ್ಮ ಚಾಚುಂದು ಏರ್ಬಡ್ಸ್. ಚಾಚು, ಏನು ತೆಗಿಬೋದು ತೆಗಿಬೋದೇನ? ಆಯ್ತು, ಫಸ್ಟ್ ಹಿಂಗೆ ತೆಗಿಯಮೆ.
ಹ್ಮ್ ಉವ್ವೆ. ಜಾದು ಮಂತ್ರ ಛೂ ಛೂ. ನಮ್ಮ ಪಪ್ಪನ ಬಲ್ ಬಿ ಸೇಮ್ ಹೀಗೆ ಅದ. ನಮ್ಮ ಪಪ್ಪನ ಬಲ್ ಬಿ ಇಯರ್ಬಡ್ಸ್ ಅದ್ರ ಚಾರ್ಜರ್ ಚಾರ್ಜರ್ ಕೇಬಲ್ ಕೊಟ್ಟಿಲ್ರಿ ಗೈಸ್. ಮೋಯ್ ಮೋಯ್.
ನೋಡ್ರಿ ಈಗ ಊಟದಾಗ ನಾ ಏನು ಮಾಡೀನಿ ಅಂದ್ರೆ ಬಿಸಿ ರೈಸ್ ಮಾಡ್ಕೊಂಡಿನಿ, ಮತ್ತಂದ್ರೆ ತೊಗರಿಬೇಳೆ ಹಾಕಿ ಪಾಲಕ್ ಸಾರು ಮಾಡ್ಕೊಂಡಿನಿ. ಸಾರು ಅಂದ್ರೆ ಪೂರ ಸಾರು ಇಲ್ರಿ, ಒಂದು ಟೈಪ್ ಹಿಂಗೆ ಗ್ರೇವಿ ಟೈಪ್ ಮಾಡ್ಕೊಂಡಿನಿ. ಮತ್ತಂದ್ರೆ ಕಟ್ಟಿ ರೊಟ್ಟಿ ಅವರಿ ಆ್ಯಸ್ it is. ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡಿ. ಇದ್ರಕ್ಕಿಂತ ಜಾಸ್ತಿ ನನ್ನ ಕೈಲೇ ಮಾಡೋದಾಗಿಲ್ಲ, ಇಷ್ಟೇ ಮಾಡೀನಿ ನೋಡ್ರಿ ಫ್ರೆಂಡ್ಸ್ ನಾ. ಇಷ್ಟು ದಿನ ಸ್ನಾನ ಅದು ಎಲ್ಲ ಮುಗೀತು ನೋಡ್ರಿ. ಇಷ್ಟು ಕೆಲಸ ಇತ್ತು ಈ ಥರ ಮನೆ ಸ್ವಚ್ಛ ಮಾಡಾರ್ದಾಗ, ಬಟ್ಟೆ ಸಾಫ್ ಮಾಡಾರ್ದಾಗ, ಇದೇ ಮಾಡಾರ್ದಾಗ ನಂಗೆ ಸಾಕು ಸಾಕಾಯ್ತು ನೋಡಿದ್ರೆ. ಬೇರೆ ನನಗೆ ಆರಾಮಿಲ್ಲ. ಸುಮ್ಮ ಹಿಮ್ಮತ್ ಮಾಡಿ ಮಾಡಿ ಮಾಡಿನ. ಯಾಕಂದ್ರೆ ಮನೆ ಅನ್ನೋದು ಒಂದು ಟೈಪ್ ಸ್ಮೆಲ್ ಆದಂಗೆ ಆಲಕತ್ತಿ. ಅದ್ರಾಗ ಬೇರೆ ಈಗ ಚಳಿ ಅದ ರೀ ಡೆಲ್ಲಿದಾಗ, ಸ್ಮೆಲ್ಲಿನಿಂದ ತಿನ್ನೋ ಗಲೀಜು ಅನ್ನಿಸ್ತದೆ. ಹಂಗಂದ್ಕೆಸೆ ನಂಗೆ ಸ್ಮೆಲ್ ಅಂದರೆ ನನಗೆ ಬ ಒಟ್ಟು ಆಗಿ ಬರಂಗಿಲ್ಲ ನೋಡಿ. ನಂಗೆ ನಫರತ್ ಅಂತಾರೆ, ನನಗೆ ಭಾಳ ಹಿಂಗೆ ದುರ್ಗೆ ಓದ್ತಾ ತೋತಿ ನಂಗೆ ಸ್ಮೆಲ್ ಫ್ಲೇಮ್ ಬಂದ್ರೆ ಅಂದ್ರೆ. ಸೊ ಈಗ ಎಲ್ಲರೂ ಕಲ್ತ್ ಕೆಸಿಂದ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡ. ಇಲ್ಲಿ ನಮ್ದು ಇಬ್ರು ಸಾಬರ್ದು ಊಟ ನಡ್ದದ ನೋಡ್ರಿ.
ಬರ್ರಿ ಊಟ ಮಾಡಮಿ. ಪಾಲಕ್ ಸಾರ, ಅನ್ನ, ಉಪ್ಪಿನಕಾಯಿ.
ಹೆಂಗಾಗ್ಯ ಚಿಕ್ಕು? ಹ್ಞೂ ಅವನಿಗೆ ಸ್ವಲ್ಪ ಕಿವಿ ಬ್ಯಾನಿ ಆಲತ್ತದ್ರಿ, ಅವನಿಗೆ ಆರಾಮಿಲ್ಲ. ಚಂದಾಗ್ಯದಿಲ್ಲ? ಹಾಂ ಹಾಂ ಫುಲ್ ಎಕ್ಸ್ಟ್ರಾ ತೊಗೊಂಡು ಕೂತಾನ್ರಿ ಅವ. ಹ್ಞೂ ಹೆಂಗಾಗ್ಯದಪ್ಪ? ಚಂದಾಗ್ಯದ? ಸರಿ, ಊಟ ಮಾಡ್ರಿ. ನೋಡ್ರಿ ನಾ ಎಷ್ಟೆಲ್ಲ ಬಟ್ಟೆ ಒಗ್ದೀನಿ ನೋಡ್ರಿ ಈಗ. ಇಷ್ಟು ಬಟ್ಟಿನೇ ಬಟ್ಟಿ, ಬಟ್ಟಿನೇ ಬಟ್ಟಿ, ಅಲ್ಲಿ ನಿಂತು ಇಲ್ಲಿ ನಿಂತು ಫುಲ್ ಇಲ್ಲಿ ನಿಂತು. ಮತ್ತು ಇಲ್ಲಿ ಕೈಯಾಗ ಎರಡು ತೊಗೊಂಡೀನಿ ನೋಡ್ರಿ, ಇವ್ರಿಗೆ ಉಟ್ಕೋಗ್ಬೇಕಂತೀಗ. ಈಗ ಇಷ್ಟು ಬಟ್ಟಿನೇ ಬಟ್ಟಿ ಅವ ನೋಡ್ರಿ ಈಗ. ಇಲ್ಲಿ ನಿಂತು ಅಲ್ಲಿ ತನ ಇಷ್ಟು ಬಟ್ಟಿ. ಇಲ್ಲಿ ಸಾಕ್ಸ್ ಹಾಕೀನ್ರಿ. ನಾನು ಒಂದು ಸ್ವಲ್ಪ ತಲೆ ಬಾಚ್ಕೊಂಡೇನ್ರಿ, ತಲೆ ತಕ್ಕೊಂಡಿದ್ದಲ್ಲ ಹಂಗಂತ ಕೇಸೇನು. ಏ ಹಿಡಿಗ ಪ್ಯಾಂಟಿಗ ಜರಾನೇ ಹಸಿ ಅದ ಇನ್ನೊಂದು ಸ್ವಲ್ಪ.
ಚಿಕ್ಕಿಕಾಯಿ.
ನೂರೇ ಬರೀ ಹಲ್ಲೆ ಕಾಣಿಸ್ತ ನೋಡಿ ಇವ್ನು, ಬರೀ ಹಲ್ಲೆ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಟ್ಯೂಷನ್ಗೆ ಹೋಗ್ತಾರೆ ನೋಡ್ರಿ ಅವರು. ಸೊ ಮಡ್ಡಾಗಿ ಇವೆಲ್ಲರೂ ಕಲ್ತ್ಕೆಸೇನು ಚಿಕ್ಕು ಮತ್ತು ಅವ್ರ ಚಾಚು ಅಲ್ಲಿ ಬೆಡ್ ಮ್ಯಾಗ ಮಕ್ಕೊಂಡಾರ. ನಾನು ಮಿಕ್ಕು ಅಲ್ಲಿ ಮಕ್ಕೊಂಡಿ ನೋಡಿ. ಸುಮಾರು ಅರ್ಧ ತಾಸು ರೆಸ್ಟ್ ಮಾಡಿ ಆಮ್ಯಾಗ ಮತ್ತು ಉಳ್ಕಿದ ಕಾರ್ಯಕ್ರಮ ಕೆಲಸ ಎಲ್ಲ ಶುರು ಮಾಡ್ಕೋಬೇಕು ನೋಡ್ರಿ. ಹಿಂಗದ ನೋಡ್ರಿ, ಹೌದಾ?
ಹಾ.
ಹ್ಞೂ ನೋಡ್ರಿ ಇಬ್ಬರದು ಏನು ನಡದ ನೋಡ್ರಿ. ನೀ ಬಿಸ್ಕಿಟ್ ತಿಂದಪ್ಪ ಚಿಕ್ಕು? ನೀ ಕೊಟ್ಟಿದ್ದು ತಿಂದಿದಿ ನೀನು ಮಿಕ್ಕು?
ಮ್ಯಾಥಲ್ಲಿ.
ನನಗೆ ಗೊತ್ತದ ನೀ ಏನೇನು ತೊಗೊಂಡಿದ್ದಲ್ಲಿ ದುಕಾನ್ದಾಗ ಎಲ್ಲ ಅಂತ ಕೇಸಿಂದ್ರ. ನೀ ಟ್ಯೂಷನ್ಗೆ ಹೋಗ್ಬಾ, ನಿಂಗೆ ನಾ ಆಮೇಲೆ ಕ್ಲಾಸ್ ತೊಗೋತೀನಿ.
हाँ, मैंने कल का चिप्स लिए तो एक लिया था।
लेजर तेरे पास कम पड़ गए थे जो तूने लिया था. ಎಷ್ಟು ತಗೋತೀನಿ?
नहीं।
ಹಾಂ, ಇನ್ನ ಎಷ್ಟು? ಹೋರ್ ಹೋರ್, ಜಲ್ದಿ ಹೋರ್. ಅಲ್ಲಿ ಚಾಚುಗ ಕಟ್ಟಿನ ದುಕಾನ್ ಬಲ್ ಬಿಟ್ಕೆಸಿನ್ ಹೋರ್.
बात।
ಪಟ್ಟಂತ ಹೋರಿ. ಚಿಕ್ಕು, ನಿಂಗೆ ಹೋಮ್ವರ್ಕ್ ಬಂತಂದ್ರೆ ವಾಟ್ಸಪ್ ಮಾಡ್ತೀನಿ ನೋಡಿ, ಏನು ಹೇಳ್ತೀನಿ? ಹಾಂ, ಸರಿ, ಹೋಗ್ಬರ್ರಿ. ಬಾಯ್ ಮೂರು ಜನಕ್ಕೆ ಬಾಯ್.
चाचू आई।
ಹೋಗ್ರಿ.
चाचू।
ಎಣ ಹೇಳು, ಹೋರ್ ಹೋರ್, ಹೋಗ್ ಹೋಗು, ಎದ್ನಿಂದ್ರು. ಇಲ್ಲಿ ನೋಡ್ರಿ, ನೀರು ಇಟ್ಟಿನಿ. ಸಚಿನ್ ಅಣ್ಣಗೆ ಮೈ ತಕ್ಕೋ ಸಲುವಾಗ ಗರಂ ನೀರು ಇಟ್ಟಿನಿ. ಚಳಿ ಆಗ್ಯದಲ್ರಿ ಡೆಲ್ಲಿದಾಗ, ಹಂಗಂತ ಕೇಸಿನ. ನೋಡ್ರಿ, ಇಷ್ಟು ಭಾಂಡ ತೊಳಿಬೇಕು. ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? ಈಗಿನ ಐದೂವರೆ ಆಗ್ಲಕತ್ತದ ರೀ ಟೈಮ. ನಾನು ನಿಮಗೆ ಜರ ಹೊರಗಿನ ವಾತಾವರಣ ತೋರಿಸ್ತೀನಿ ನೋಡ್ರಿ. ಈಗ ಐದೂವರೆಗೆ ನೋಡ್ರಿ, ಫುಲ್ ಕತ್ತಲಾಗ್ಯದ ನೋಡ್ರಿ. ಈಗ ಡೆಲ್ಲಿದಾಗ ನೋಡ್ರಿ, ಈಗ ಫುಲ್ ಚಳಿ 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 ಆದಂಗೆ ಆಗ್ಯದ ನೋಡ್ರಿ. ಈಗ
कहते वो ओल्ड टाइम में उसका नाम क्या था?
ಇವ್ರು ನೋಡ್ರಿ, ಈಗ ಜಸ್ಟ್ ಟ್ಯೂಷನ್ನಿಂದ ಬಂದರು. ಯಾಕೆ ಇಲ್ಲಿ ಕೇಳು.
अब बता ना।
ಏ ಚಿಕ್ಕ, ಇಲ್ಲಿ ಕೇಳು.
जीवन था पूरा जीवन दिख रहा है। चल चल, फेस तरस पूरा तरस रहा है।
ಅವ್ನ ಫೇಸ್ನ ತೋರಿಸ್ತೀನಿ ಅಂತ ಇಲ್ಲಿ ಕೇಳು. ನಿನ್ ಈಗ ನಿಮ್ಮ ಫ್ರೆಂಡ್ ಫೋನ್ ಮಾಡಿದ, ನೋಟ್ಬುಕ್ ತೋಲಕ್ ಬಾ ಅಂದ ನೋಡಿ.
अरे यार,
ಚಾಚು ಹೇಳಿನ, ಸಚಿನ್ ಚಾಚು ಜೊತೆ ಹೋಗಿಸಿನ ಜಿರಾಕ್ಸಿಗೆ ಕೊಡ್ಬಾ ಎಲ್ಲ ಬಡ ಬಡ.
फुल जीवन डाल देते नहीं पूरा।
ಹಾಂ, ನಮ್ಮ ಸಚಿನ್ ಕಟಿಂಗ್ ಭಾರಿ ಆಗ್ಯದ ನೋಡ್ರಿ ಫ್ರೆಂಡ್ಸ್, ಭಾರಿ ಮಸ್ತ್ ಕಾಣಿಸ್ಲತ್ತ.
तरस तरस है, फुल फेमस होते नहीं। मत फुल ढिंचका ढिचक।
ಹ್ಞೂ, ನೋಡ್ರಿ ಹ್ಯಾಂಗ ಮಾಡ್ತ. ನಮ್ಮ ತಮ್ಮನಾಗ ನಮ್ಮ ತಮ್ಮ ಹುಡುಕಿ ಹುಡುಗಿ ಹುಡ್ಕ್ಯಾಡ್ಲತ್ತೀವ್ರಿ ಫ್ರೆಂಡ್ಸ್.
ಅಕ್ಕ ತಂಗಿ ಯಾರಿ ಬಂದ.
ಹ್ಞೂ, ಅಕ್ಕ ತಂಗಿಯರೇ ಇವ್ ಬಂದ ಅಂತ ನೋಡ್ರಿ ಇವ.
ನಾನು ಮಾಡಲ್ಲ. ನಾವು ಓದ್ತೀನಿ, ಬಾಯ್. ನಾನು ನೋಡ್ರಿ ಗೈಸ್, ನಾನು ನಮ್ಮ ಮಮ್ಮಿಗೆ ತಲೆ ಹೊತ್ಲತ್ತೀನಿ. ನಾ ಟ್ಯೂಷನ್ ಬಂದಿದ.
ನಾನು ಚೀರಾಡಕ್ಕೂ ಇವನೇ ಹಚ್ತಾನ್ರಿ. ಚಿಕ್ಕು ಮತ್ತಂದ್ರೆ ಸಚಿನ್ ಇಬ್ರು ಜಿರಾಕ್ಸ್ ಮಾಡಿಸ್ಕೋಕ್ ಹೋಗ್ಯಾರ್ರಿ ನೋಟ್ಬುಕ್ಗಳು. ಊರಿಗೆ ಹೋದಾಗ ಕೆಲವೊಂದು ಕೆಲಸ ಒಂದು ಪೆಂಡಿಂಗ್ ಉಳ್ದಿತ್ತು. ತೋರ್ ದೋಸ್ತರ ಬಳಿ ನೋಟ್ಬುಕ್ ತೊಗೊಂಡು ಕೆಸಿಂದ ಜಿರಾಕ್ಸ್ ಮಾಡಿಸ್ಕೊಂಬರ್ತೀನಿ ಅಂತ ಹೋಗ್ಯಾನ. ಇವ ಸಾಬ್ ಆಟ ಆಡಕ್ಕೆ ಹೋಲತ್ತೀನಲ್ಲ, ಇವ್ನಿಗೆ ಚೀರಿ ನೋಡ್ರಿ. ಇವ್ನಿಗೆ ಚೀರ ನನ್ನ ಮಮ್ಮಿ ತುಮ್ಗೆ ತಲೆನೇ ಬ್ಯಾನಿ ಎದ್ದದ ನೋಡ್ರಿ. ಹೆಂಗೆ ಮಾಡ್ತಾನೆ ನೋಡ್ರಿ. ಏ, ಹಂಗೆ ಮಾಡಬಾರ್ದು. ಈಗ ನಾನು ಮತ್ತು ಮಿಕ್ಕು ಕಲ್ತ್ ಕೆಸಿಂದ ಸ್ವೀಟ್ ತಿನ್ಕೋತ ಕುಂತೀವಿ ನೋಡ್ರಿ. ಇವಂದರ ಇದು ಒಂದೊಂದು ಶಕ್ಕರ್ ಪಾರೆ ಅವ ರೀ. ಇದು ಒಂದರ ಇದು ಅದ ರೀ, ಒಂದು ಟೈಪ ಸ್ವೀಟ್ ಅದ ರೀ. ಇದು ದಿಲ್ಪಸಂದ್ ಊರಿನಿಂದ ತಂದಿದ್ವಲ್ಲ, ಅದು ಅದ ರೀ. ಮತ್ತಂದ್ರೆ ಇದು ಗಚ್ಚಕ್ ಅದ ನೋಡ್ರಿ, ಚಿಕ್ಕಿ ಅಂತೀವಲ್ರಿ, ಅದು ಅದ ನೋಡ್ರಿ. ಒಂದು ಚಿಕ್ಕುಗ, ಒಂದು ನನಗೆ, ಒಂದು ಮಿಕ್ಕುಗ ಅದ ನೋಡ್ರಿ. ಈಗ ಎಲ್ಲರೂ ಕಲ್ತ್ ಕೆಸಿಂದ ತಿಲ್ಲತ್ತೀವಿ ನೋಡ್ರಿ. ಅವ ಏನಂತಾರೆ, ಚಿಕ್ಕು ಮತ್ತು ಸಚಿನ್ ಹೊಂಟಾರಿನ ಜಿರಾಕ್ಸ್ ಮಾಡ್ಕೊಂಡು. ನಮ್ಮ ಮಿಕ್ಕು ನೋಡ್ರಿ, ಬಿಸ್ಕಿಟ್ ತಿಲ್ಲತ್ತಾನ ನೋಡಿ. ಅದನ್ನು ನೀರಾಗ ಎದ್ದಿ ಎದ್ದಿ ಬಿಸ್ಕಿಟ್ ತಿಲ್ಲಕತ್ತಾನ. ಎಲ್ಲಿ ಇಷ್ಟೆಲ್ಲ ತಿಲ್ಲಕ್ಕೆ ಇದ್ರ ಭೀ ನೋಡ್ರಿ, ಮತ್ತೆ ಇದು ತಿಲ್ಲತ್ತಾನ ನೋಡ್ರಿ ಅವ. ಎಷ್ಟು ಎಷ್ಟ್ರೇ ಅದ ನೋಡ್ರಿ ಒಂದೀಗ.
ಹಾಯ್
ನೋಡ್ರಿ, ನಾ ಈಗ ಚಪಾತಿ ಮಾಡೋ ಸಲುವಾಗಿ ಈಗ ಹಿಟ್ಟನ್ನ ಹತ್ಕೊಲಕತ್ತೀನಿ. ಮತ್ತೊಂದು ಒಂದಿಷ್ಟು ಹಾಲು ಇತ್ತು, ಅದಿಷ್ಟು ಈಗ ಹಾಲನ್ನು ಕಾಸ್ಕೊಲಕತ್ತೀನಿ ನೋಡ್ರಿ. ನಾ ಒಂದಿಷ್ಟು ಬಾಂಡೆ ಅವರಿಗೆ ಇವಿಷ್ಟು ಬಾಂಡೆನೂ ತೊಳ್ಕೊಬೇಕ್ರಿ ನಾ. ಇನ್ನ ಇಷ್ಟೇ ಅದ ನೋಡ್ರಿ ಕೆಲಸ. ಮತ್ತೇನಿಲ್ಲ. ಇನ್ನ ಹೆಂಗ ರೈಸ್ ಅದ, ಮತ್ತಂದ್ರೆ ಪಲ್ಯ ಅದ, ಎಲ್ಲ ಅದಾವೆಲ್ಲ ಗರಂ ಮಾಡ್ಬಿಡ್ತೀನಿ ಈಗ. ಆಯ್ತು ನೋಡ್ರಿ, ಸಂಜೆ ಊಟ ಇಷ್ಟೇ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಎಲ್ಲ ಜಿರಾಕ್ಸ್ ಮಾಡ್ಸೀನಿ. ಇವು ಭೀ ಅವ ನೋಡ್ರಿ.
ಹಲೋ ಗಾಯ್ಸ್, ನಾನು ಜಿರಾಕ್ಸ್
ಈಗ ನಾ ಓದ್ತೇನೆ ಡ್ಯೂಟಿ ಸಲುವಾಗ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಮೆಡಿಸನ್ ಭೀ ತೊಗೊಂಡು ಬಂದೀನಿ ಹಾಸ್ಪಿಟಲ್ ಹೋಗಕ್ಕೆ. ಅವು ಮತ್ತೆಲ್ಲ ಫೋಟೋ ಕಾಪಿ ಜಿರಾಕ್ಸ್ ಮಾಡ್ಸೀನಿ. ಮಮ್ಮಿ ಬಾಂಡೆ ತಿಕ್ಲತ್ತಾಳ ನೋಡ್ರಿ.
ಹ್ಞೂ ಅವನಿಗೂ ಸ್ವಲ್ಪ ಆರಾಮಿಲ್ಲ ನೋಡ್ರಿ. ಅವ್ರ ಕಾಕ ಕೂಡ ಹೋಗ್ಯಸಿಂದ ಅವ ಎಲ್ಲ ಜಿರಾಕ್ಸ್ ಮಾಡಿಸ್ಕೊಂಡ್ ಬಂದಾನ ಹೋಮ್ವರ್ಕ. ಮತ್ತಂದ್ರೆ ಈಗ ಅವ್ನಿಗೆ ಕಿವಿ ಬೆನ್ನೆಲ್ಲತ್ತದ ಅಂತ ದವಾಖಾನೆನೂ ತೋರಿಸ್ಕೊಂಡ್ ಬಂದಾನ. ಹಿಂಗೆ ನನಗೆ ಆಯ್ತು ಈಗ ಸರ ಸರ ಇಲ್ಲಿ ಭಾಂಡೆ ತೊಳೋದು ಅದು ನೋಡ್ರಿ. ನಾನು ಭಾಂಡೆನು ಮುಂಜಾನೆ ಒಂದು ಟ್ರಿಪ್ ಆಗಿತ್ತು, ಈಗ ಒಂದು ಟ್ರಿಪ್ ಆಗ್ಯದ. ಮತ್ತು ಊಟ ಆಗ್ಬೇಕು, ಮತ್ತೊಂದು ಸಲ ಆಗ್ತದ ನೋಡ್ರಿ. ಅವ್ರ ಪಪ್ಪನೂ ಹೊಂಟಾರಂತ ಈಗ. ಈಗ ನಿಂದ ಏನೇನು ಕೆಲಸ ಅದ ಎಲ್ಲ ಮಾಡ್ಕೊಂಡು ನಾಳೆ ಹಿಡಿದ್ರೆ ಟೆಸ್ಟ್ ಸ್ಟಾರ್ಟ್ ಅವ, ನೆನಪದ ಈಗ? ಹಾಂ, ಹೋಗ್ರಿ, ಬಡ ಬಡ ಮಾಡ್ಕೊ ಹೋಗಿ. ನೋಡ್ರಿ, ಇಲ್ಲಿ ನಮ್ಮಿಬ್ರು ಸಾಬರಿಗ ಓದ್ಕೋತ ಕುಂತಾರ, ಮಸ್ತನತ ಶಿಸ್ತನತ. ಮಿಕುನಿ ಏನು ಓದ್ಲತ್ತಿ ಅಮ್ಮ?
ನಾನು ಲೆಸನ್ ಫೋರ್ ಅಂದ್ರ fill in the blanks.
ಹಾಂ. ಹಾಂ.
Lesson four fill in the blanks.
ಚಿಕ್ಕು ನೀನು?
S S T.
ಹಾಂ.
S S T.
S S T. ನಾಳೆಗೆ ಯಾವ್ದು ಪೇಪರ್ ಇದು ಟೆಸ್ಟ್?
Science.
ಹ್ಞೂ, ಸರಿಯಾಗಿ ಓದ್ರಿ ಇಬ್ರು. ಓಕೆ, ಸರಿ. ನಮ್ಮ ಸೊಸೈಟಿದಾಗ ಎಷ್ಟೊಂದು ಲೈಟ್ ಹಾಕ್ಯಾರ ನೋಡ್ರಿ, ಎಷ್ಟು ಕ್ಯೂಟ್ ಕಾಣಿಸಕತ್ತದ ನೋಡ್ರಿ ಈಗ. ಆದ್ರೆ ನಮ್ಮ ಬಟ್ಟೆನೇ ಒಣಗಿಲ್ರಿ ಫ್ರೆಂಡ್ಸ್ ಇನ್ನತನ. ಫುಲ್ ಹಿಂಗೆ ತಣಾಗ ಓಸ್ ಬಿದ್ದಂಗೆ ಆಗ್ಲಕತ್ತದ ನೋಡ್ರಿ ಈಗ. ಬಟ್ಟೆ ಅಂದರೆ ನಮ್ದು ಈ ಕಡಿನ ಬಟ್ಟೆಗಳು ಇಲ್ರಿ ಈಗ. ಈಗ ಹೊರಗೆ ಇಲ್ಲಿ ಗೇಟ್ ಬಲ್ ಬಂದು ನಿಂತೀನಿ ನೋಡ್ರಿ. ಸಂತೋಷ್ ಹೊಂಟಿನ ಅಂತಲ್ಲತನ, ಇನ್ನ ಎಲ್ಲನ ಏನೋ ನೋಡ್ರಿ. ರೆಡ್ ಲೈಟ್ ಬಲ್ ಇದ್ದೀನಿ ಅಂತ ಹೇಳಕತ್ತಾನ. ಅವ ಬಂದ್ಬಾಕಿಗೆ ಇಬ್ರು ಹೋಗಿ ತರಕಾರಿ ತೊಗೊಂಬರಕ್. ನಂಬಲ್ಲಿ ಚೇಂಜ್ ಇಲ್ಲ ನೋಡಿ. ಸುಮ್ಮ ಐದ್ನೂರು ರೂಪಾಯಿ ನೋಟೆ ಎತ್ಕೊಂಬಂದಿನಿ. ಪರ್ಸ್ ಎತ್ಕೊಂಬರಷ್ಟು ಭೀ ನಂಬಲ್ಲಿ ಹಿಮ್ಮತ್ ಸುಮ್ಮ ಫೋನ್ ತೊಗೊಂಬಂದಿನಿ ಅಂದ್ರೆ ತೊಗೊಂಬಂದಿನಿ. ತರಕಾರಿ ಇಲ್ಲ ಮನ್ಯಾಗ, ಟಮಾಟೆ ಅದು ಹಂಗಂತ ಬಂದೀನಿ. ಇಲ್ಲಾಂದ್ರೆ ನಾ ಬರ್ತಿದ್ದಿಲ್ಲ. ಅವನಿಗೆ ಹೇಳಿದ್ರೆ ಅಂಥವು ಇಂಥವು ಎತ್ಕೊಂಬಂದ್ಬಿಡ್ತಾನೆ ರೀ ಅವ. ಎಷ್ಟೊತ್ತನ ಬರ್ತಾನೋ ಏನು ಬಿಡ್ತಾನೋ, ನಂಗೆ ತಲೆನೇ ಖರಾಬ್ ಆಲತ್. ನಂಗೆ ಕೈ ಕಾಲು ಒಂದು ಭಾಳ ಬ್ಯಾನಿ ಅಲ್ಲಕತ್ತಾವ್ರಿ ನನಗೆ.
ನೋಡ್ರಿ, ಇಲ್ಲಿ ತರಕಾರಿ ತೊಗೊಳೋ ಕಾರ್ಯಕ್ರಮ ಮಾಡದಾರ ನಮ್ದು. ಟಮಾಟೊ ತೊಗೊಳಕತ್ತಾಳ.
ಹ್ಞೂ, ಟಮಾಟೆ ತೊಲತ್ತಿ ನೋಡ್ರಿ ಎಂಥ ಬುಟ್ಟ್ಯಾಗ. ಅಲ್ಲ ಮನ್ಯಾಗ ಎಲ್ಲ ಊರಾಗ ನಮ್ಮ ಹೊಲ್ದಾಗ ಇಷ್ಟು ಟಮಾಟೆ ಇದ್ದು ಇಲ್ಲಿ ಖರೀದಿ ತಿನ್ನೋಣ ನೋಡ್ರಿ. ನಮ್ಮ ಕಡೆ ತರಕಾರಿ ಹೆಂಗಿರ್ತಾವ, ಈ ಕಡಿನ ತರಕಾರಿಗಳು ಹೆಂಗವ ನೋಡ್ರಿ ಈಗ. ನಾನು ಗೋಬಿ ತೊಗೊಂಡಿನಿ, ಟಮಾಟೆ ಕೊತ್ತಂಬರಿ ತೊಗೊಂಡಿನಿ ನೋಡ್ರಿ. ಈಗ ತರಕಾರಿ ತೊಗೊಂಡಿಬ್ರು ಮನೆಗೆ ಹೊಂಟಿವಿ ನೋಡ್ರಿ. ನಮ್ಮ ಅತ್ತಿನ ಹೋಗಿ ಇನ್ನ ಚಪಾತಿ ಮಾಡ್ಬೇಕು ನೋಡ್ರಿ. ಸಾಮಾನು ತೊಗೊಂಡು ಮನೆಗೆ ಹೊಂಟಿವಿ ನೋಡ್ರಿ ಈಗ ನಾವು.
ಚಲೋ ಚಲೋ ಚಲೋ.
ನಾನು ನೋಡ್ರಿ ಇನ್ನ ಈಗ ಮಾರ್ಕೆಟ್ ನಿಂತ ಏನೇನು ತೊಂದೇನಂದ್ರೆ ಸೋಯಾಬೀನ, ಜೀರಿಗೆ, ಗೋಬಿ, ಕೊತ್ತಂಬರಿ, ಟಮಾಟ, ಬಾಳೆಹಣ್ಣು ತೊಗೊಂಬಂದು. ನಮ್ಮ ಚಿಕ್ಕು ಬಾಳೆಹಣ್ಣು ಅಂದ್ರೆ ಭಾಳ ಇಷ್ಟ. ಸುಮ್ ಇರ್ಲಾಗ ಬಿಡು ತಿಂತ ನನ್ನ ಕೆಸಿಂದ ತೊಗೊಂಬ. ಅವೆಲ್ಲ ಬಿಡಿಸಿದ ಬಿಡಿಸಿದೆ ಇದ್ರು ನಾವು ಮನೆಗೆ ಹೊಲತ್ತಿದ್ದವ ಅಣ್ಣ ತೊಗೊಂಡು ಅವ್ರ ಮನೆಗೆ ತೊ ನನ್ನ ಮನೆಗೆ ತೊಗೊಂಬಂದೆ ನೋಡ್ರಿ.
ನೋಡ್ರಿ ನೋಡಿ, ಬಿಸಿ ಬಿಸಿ ಅಂಬಲಿ ಫುಲ್ಕೆ.
वो तेरे वाह, ये ये किसका ये ये किसका
ನಿನ್ನ ಮಾರಿ ನಿನ್ನ ಮೂಗು ನಂಗೆ ಉಬ್ಲಕತ್ತ.
ಹ್ಞೂ
अरे तुझसे बड़ा किसका था ये?
ಹ್ಯಾಂಗ ಉಬ್ಸ್ಕತ್ತಾಳ್ರಿ.
आशा मैम के बेटे का। ಇಲ್ಲಿ ನೋಡಿ ಗಾಯ್ಸ್, ನಾವಿಲ್ಲಿ ಆ, ಅಂದ್ರ ಊರಿಲ್ಲಿಂದ ಆ, ತುಪ್ಪ ತಗೊಂಬಂದಿದ್ದು.
ತುಪ್ಪ.
ಯಾವ ತುಪ್ಪ ಮಮ್ಮಿ?
ಇದು ಎಮ್ಮಿ ತುಪ್ಪ.
ಹ್ಮ್, ಎಮ್ಮೆ ತುಪ್ಪ ಅದ.
ಯಮ್ಮಿ ಯಮ್ಮಿ ತುಪ್ಪ.
ಇದ್ದು ಅದ ಎಮ್ಮೆ ತುಪ್ಪ.
ಹ್ಮ್ ಚಲ್ಲಂಗ.
ಆ ಮತ್ ಮಮ್ಮಿ ಬಫೆಲೋ
मैं वैफल तो है।
ಹ್ಮ್ ಅದ್ರದೇ ಅದ.
ಬಫೆ ಬಫೆಲೋದಿಲ್ಲ.
ಇವ್ರ ಮೂರು ಜನಕ್ ನೋಡ್ರಿ ರೊಟ್ಟಿ ಮ್ಯಾಗ. ಏ ಸರಿ ಸರಿ ಓ ನೀನ್ ಈಗ
वो वहां देख, वहां फ्रिज के ऊपर है, फ्रिज के ऊपर, फ्रिज के ऊपर है, देखो जाओ।
कहाँ पे है?
अबे फ्रिज की।
ಇವ್ರಿಗೆ ಚಪಾತಿ, ಇವ್ರಿಗೆ ಹಿಂಗ ಚಪಾತಿ ಜೊತೆ ಹಚ್ಚೋದಂದ್ರ ಭಾಳ ಇಷ್ಟ ನೋಡ್ರಿ ಅವ್ರಿಗೆ.
एक दे दो ना इसे खाने को।
ಹಿಂಗ ಹಚ್ಕೊಂಡ್ ತಿನ್ನೋದು. ಅದಕ್ಕೆ ಈಗ ಹಿಂಗ ಹಚ್ಲತ್ತೀನಿ ನೋಡ್ರಿ. ಈಗ ಊಟದಾಗ ನಾ ಏನು ಮಾಡೀನಂದ್ರ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ ರೀ. ಮತ್ತಂದ್ರೆ ಆ್ಯಸ್ it is rice, ಮತ್ತಂದ್ರೆ ಪಾಲಕ್ ಸಾರು ಅದ ರೀ, ನಿಂಬಿಕಾಯಿ ಉಪ್ಪಿನಕಾಯಿ, ಮಾವಿನ ಹಣ್ಣಿನ ಉಪ್ಪಿನಕಾಯಿ ಒಂದು ಅದ ರೀ. ನನಗೆ ಎರಡು ಚಪಾತಿ ಏನು ಮಾಡೀನಂದ್ರೆ ನಾ ತುಪ್ಪ ಹಚ್ಚಿಲ್ಲ ನೋಡ್ರಿ. ನನಗೆ ಉಳ್ಕಿದೆಲ್ಲದಕ್ಕೆ ನೋಡ್ರಿ ನಾ ಏನು ಮಾಡೀನಂದ್ರೆ ಈಗ ತುಪ್ಪ ಹಚ್ಚಿನಿ ನೋಡ್ರಿ. ನನ್ನ ಸಲುವಾಗಿ ಅಡ್ಡಕ್ಕೆ ಹಚ್ಚಿಲ್ಲ ನಾ.
आज लोग खाना खाते हैं।
ಬರ್ರಿ ಊಟ ಮಾಡೋ.
हम
ಮಾಡಿ ಮಾಡಿ ಊಟ ಮಾಡಿ. ನಾಲ್ಕು ಮಂದಿ ಸಾಬ್ರು ಮತ್ತು ನಾವು ಕೂತ್ ಕೆಸಿಂದ್ರ ಊಟ ಮಾಡಕತ್ತೀವಿ ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕು, ಸಚಿನ್ ಅಣ್ಣ, ಸಂತೋಷ, ನಾನು. ಅಣ್ಣ ಊಟ ಹೆಂಗಾಗ್ಯದ ಸಚಿನ್? ಸಚಿನ
ಸ್ವಲ್ಪ ಚಲೋ ಆಗಿಲ್ಲ ನೋಡ್ರಿ.
ಗುದ್ದುತ್ತೀನಿ ನನಗೆ ಏನಂತ ಗೊತ್ತದ ರೀ. ಅಣ್ಣ ನಾ ಅಡ್ಗೆ ಚಂದ ಮಾಡಲ್ವ ಅಂತ ನಾ ಅಂತೀನಿ. ಯಾರಂದ್ರಿ ನಿಮಗ ಅಡ್ಗೆ ಮಾಡಾರ್ದಾಗ ನಮ್ಮ ಫ್ಯಾಮ್ಲಿ ಮ್ಯಾಗ ನಮ್ಮ ಫ್ಯಾಮ್ಲಿದಾಗ ಅಂದ್ರೆ ನೀವು ಒಬ್ರೇ ನೋಡ್ರಿ ಅಂತ ನೋಡ್ರಿ ನನಗೆ.
ಮುಗಿತನ ಲಾಸ್ಟ್ ಒಳಗಾಡು.
ನಮ್ಮ ಅತ್ತಿದವ್ರು ಎಲ್ಲರೂ ಗುದ್ದಾಗ ನೀವು ಊರಿಗೆ ಹೋದ್ವಾಗ ಅಂದ್ರೆ ಹಿಂಗೆ ವೆರೈಟಿ ವೆರೈಟಿ ಅಡ್ಗೆ ನಾನೇ ಮಾಡ್ತೀನಿ ಅಂತ ಹೇಳ್ತಾನೆ ನೋಡ್ರ. ಇವ ನೋಡ್ರಿ, ಇವ ನೋಡ್ರಿ, ಸಚಿನ್ ಅಂದಿಲ್ಲ ಅಂದಿಲ್ಲ ಖರೆ. ಅವ ಮಿಕ್ಕಿ ಸುಳ್ಳಲ್ಲತ್ತ ನೋಡ್ರಿ. ಅವ್ನ ನಾಚ್ಕೋತಾನ್ರಿ. ಅವ್ನಿಗೆ ಒಂದು ಹುಡುಗಿ ಹುಡ್ಕಾಡ್ಲತ್ತೀರಿ ಫ್ರೆಂಡ್ಸ್ ಇದ್ದಾರಂದ್ರೆ ಹೇಳ್ರಿ. ಮೂಗಿ ಇರ್ಬೇಕಂತ ನೋಡ್ರಿ, ಆಸ್ತಿ ಪಾಸ್ತಿ ಬಕ್ಕು ಇರ್ಬೇಕಂತ.
ಕಮೆಂಟ್ ಮಾಡ್ರಿ ಪ್ಲೀಸ್ ಪ್ಲೀಸ್ ಕಮೆಂಟ್.
ಆಕಿಗೆ ಮಾತೇ ಬರಬಾರ್ದು. ಈಗ ಚಳಿ ಹತ್ತತ್ತದ್ರೀಗ ಕೌದಿಗಳು ತೆಗಿಯೋ ಕಾರ್ಯಕ್ರಮ ನಡ್ದವ ನೋಡ್ರಿ ನಮ್ಮ ಮನ್ಯಾಗ. ದಿನ ಇದೆ.
ಎಲ್ಲವೂ ಪಪ್ಪು ಟೋಪಿ ಸಿಗಲ್ಲಾಗವ.
ಅಲ್ಲಿದೆ ನೋಡಿ.
ನೋಡ್ರಿ, ಊಟ ಎಲ್ಲ ಆಯ್ತು, ಈಗ ಮುಕ್ಕೊಲತ್ತೀವಿ ಆರಾಮ್ಸೆ ನಾವು.
ಮಸ್ತ್ ಆಯ್ತು ಸಿಸ್ನತ್ತ ಊಟದ ಎಲ್ಲ. ಈಗ ಮಕ್ಕೋಬೇಕು, ಎಲ್ಲ ಕೆಲಸ ಆಯ್ತು ನೋಡ್ರಿ. ಎಲ್ಲ ತೊಳೆದು ಬಳದು ಮಾಡೋದೆಲ್ಲ, ಯಾಕಂದ್ರೆ ಬೆಳಗ್ಗೆ ಎಲ್ಲ ಅವ್ರಿಗೆ ಟಿಫಿನ್ ಎಲ್ಲ ಮಾಡ್ಕೊಡ್ಬೇಕಲ್ಲ ಅಂತ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನ ಅರ್ಥ ನೋಡ್ಕೊಂಡು ಬದಾಗ ಆಮೇಲೆ ನಾಲ್ಕು ದಿನ ಜೀವನದ ಏನೋ ಧಿಮಾಕ್ ತೋರ್ಸೋದಿಲ್ಲ.
मैं क्या था ये?
ಸಂತೋಷನಷ್ಟೇ ಧಿಮಾಕ್ ಯಾರು ತೋರ್ಸೋಕ್ಕೆ ಹೋಗ್ಬೇಡ್ರಿ. ಭಾಳ ಜನ ಕೇಳತ್ತಿದ್ರಿ, ನೀವು ನಿಮ್ಮ ಗಂಡ ಭಾಳ ಜಗಳ ಆಡ್ಲಕತ್ತೀರಿ ಅಂತ.
ವಿಡಿಯೋ ನೋಡೋದು ಇಡ್ರಿ ಸಾಕು.
ಹಾಂ, ಈಗ ಇವ ನೋಡೋ ವಿಡಿಯೋ ನೋಡೋದಿಟ್ರೆ ಸಾಕು. ಹೌದು, ಜಗಳ ನಡ್ದದ್ರಿ, ಬಟ್ ಕೆ ಸಣ್ಣ ಸಣ್ಣ ಜಗಳ ನಡ್ದದ್ರಿ, ದೊಡ್ಡ ದೊಡ್ಡ ಜಗಳ ನಡೆದಿಲ್ಲ. ಯಾವ ದಿನ ದೊಡ್ಡ ಜಗಳ ಆಗ್ತದ ನೋಡ್ರಿ, ಅವನ ಹಾದಿ ಅವನಿಗೆ, ನನ್ನ ಹಾದಿ ನನಗಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
अरे भाई, ये तो पकड़ लो तो एक उंगली से।
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ.